ಅದಕ್ಕೆ ಕೊಟ್ಟರು ಸಹಿತ ಪದೇ ಪದೇ ಸಿಎಂ ಬದಲಾವಣೆ ಆಗ್ತಾರೆ ಅಂತ ನಿಜಾನ ಸಿಎಂ ಬದಲಾವಣೆ ಆಗಲ್ಲ ಅವರೇ ಇರ್ತಾರೆ ಈ ಪರಮೇಶ್ವರ ಅದೆಲ್ಲ ದೆಹಲಿ ಹುಟ್ಟಿದ್ದಾರೆ ಸರ್ ಈ ಕೆ ಶಿವಕುಮಾರ್ ಅವರು ದೂರ ಕೊಡುತ್ತೆ ಅವ್ರ ಮಂಗ ಎಲ್ಲ ಸಿಎಂ ಅವರು ಅಂತ ಅಂತ ಹೇಳಿ ಆ ವಿಷಯ ನನ್ನ ಗಮನಕ್ಕೆ ಬಂದಿಲ್ಲ ನನ್ನ ಹತ್ರ ಅವರು ಆ ವಿಷಯದಲ್ಲಿ ಚರ್ಚೆನೂ ಮಾಡಿಲ್ಲ ಇವತ್ತಿನ ಕಾರ್ಯಕ್ರಮ ನಾವು ಕನ್ಸ್ಯೂಮರ್ಸ್ ಕೋರ್ಟನ್ನು ಈ ದಿನ ಪ್ರಾರಂಭ ಮಾಡ್ತೀವಿ ಸುಮಾರು ಏಳು ಜಿಲ್ಲೆಗಳಿಗೆ ಇದಕ್ಕೊಂದು ಪರಿಹಾರ ಸಿಗ್ತದೆ ಕನ್ಸ್ಯೂಮರ್ಸು ಪ್ರಾಬ್ಲಮ್ಸ್ ಏನಿದೆ ಗ್ರಾಹಕರು ಆ ಪ್ರಾಬ್ಲಮ್ಸನ್ನು ನೇರವಾಗಿ ಈ ಕೋರ್ಟ್ಗೆ ಅವರು ಅರ್ಜಿ ಹಾಕಿದರೆ ಕೋರ್ಟ್ ಅದನ್ನು ಪರಿಶೀಲನೆ ಮಾಡ್ತದೆ ಸರಿಯಾದಂಥ ನ್ಯಾಯ ಕೊಡ್ತದೆ ಅದಕ್ಕೆ ಎಲ್ಲ ಕಡೆ ಕೂಡ ಈ ಗುಲ್ಬರ್ಗದಲ್ಲಿ ಲಾಟ್ ಸಾರಿ ಮಾಡಿದ್ದೀನಿ ಈಗ ಬೆಳಗಾಂನಲ್ಲಿ ಮಾಡ್ತೀನಿ ಅಟ್ಲೀಸ್ಟ್ ಡಿವಿಜನಲ್ ಹೆಡ್ ಕ್ವಾರ್ಟರ್ ಅಲ್ಲಿ ಕನ್ಸ್ಯೂಮರ್ಸ್ ಫೋರಂ ಇದ್ರೆ ಅವರೆಲ್ಲ ಬೆಂಗಳೂರಿಗೆ ಬರೋ ಕೆಲಸ ಇರಲ್ಲ ಅವರು ಇಲ್ಲೇ ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅವ್ರಿಗೆ ನ್ಯಾಯ ದೊರಕಿಸೋ ಮಾಡೋದಕ್ಕೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಮತ್ತು ಈ ಭಾಗದ ಶಾಸಕರು ಮತ್ತು ನಾವು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ ಅದಾದ ಮೇಲೆ ನಾನು ಮೂರು ಗಂಟೆಗೆ ಸುವರ್ಣಸೌಧದಲ್ಲಿ ನಮ್ಮ ಬೆಳಗಾಂ ರೆವಿನ್ಯೂ ಡಿವಿಜನ್ ಬರುವ ಎಲ್ಲ ಜಿಲ್ಲೆಗಳ ಗಿಡಿ ಡಿ ಡಿ ಡೆಪ್ಟಿ ಡೈರೆಕ್ಟರ್ಸು ಆಮೇಲೆ ನಮ್ಮ ಇಲಾಖೆಯ ಮೌಲ್ಯಮಾಪನ ಇಲಾಖೆಯ ಅಧಿಕಾರಿಗಳು ಮತ್ತು ಫುಡ್ ಕಾರ್ಪೊರೇಷನ್ ಅಧಿಕಾರಿಗಳು ಎಲ್ಲರನ್ನು ಒಟ್ಟಿಗೆ ಕರೆದಿದ್ದೀನಿ ಇಲ್ಲಿನ ಕಷ್ಟಗಳು ಏನಿದೆ ಎಲ್ಲ ಪರಿಶೀಲನೆ ಮಾಡಿ ಅದನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಐದು ಗಂಟೆ ಅಷ್ಟೊತ್ತಿಗೆ ಮಾಧ್ಯಮಿತರನ್ನು ಕೂಡ ಕರೆದಿದ್ದೀನಿ ಆಗ ನಿಮ್ಮ ಅಹವಾಲುಗಳು ತಾವು ಸಾರ್ವಜನಿಕರ ವಿಷಯಗಳನ್ನು ಏನು ಕುಂದುಕೊಳ್ತೀವಿ ಹೇಳ್ತೀರಿ ಅದಕ್ಕೆ ನಾನು ಹೇಳ್ತೀನಿ ಉತ್ತರ ಮತ್ತು ಸರಿ ಮಾಡೋದಿದ್ರೆ ಸರಿ ಮಾಡೋಣ ಬಹಳ ಮುಖ್ಯವಾದ್ದು ಕನ್ಸ್ಯೂಮರ್ಸ್ ಕೋರ್ಟ್ ಕಾರ್ಯಕ್ರಮ ಈ ದಿನ ಈ ಭಾಗದ ಏಳು ಜಿಲ್ಲೆಗಳಿಗೆ ಅನುಕೂಲ ಆಗ್ತದೆ ಗ್ರಾಹಕರಿಗೆ ಬಹಳ ನೇರವಾಗಿ ಪರಿಹಾರ ಸಿಕ್ಕುವಂಥದ್ದು ಕಂಪ್ಲೇಂಟ್ ಕೊಟ್ರೆ ಈ ಕಾರ್ಯಕ್ರಮ ಈ ದಿನ ಹನ್ನೆರಡುವರೆಗೆ ಕಾರ್ಯಕ್ರಮ ಮಾಡ್ತೀವಿ ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದ ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಇದಕ್ಕೊಂದು ಹೈಕಮಾಂಡ್ ಇದೆ ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅವ್ರನ್ನ ಬದಲಾವಣೆ ಪ್ರಶ್ನೆನೇ ಇಲ್ಲ ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡೋದಿಲ್ಲ ಕೆಲಸ ಒಳ್ಳೆ ಕಾರ್ಯಕ್ರಮ ಗ್ಯಾರಂಟಿ ಕಾರ್ಯಕ್ರಮ ಈಗ ನಾಳೆ ಒಳ್ಳೆ ಕೂಡ ಕೊಡ್ತಾರೆ ಆ ಸಾರ್ವಜನಿಕರ ಹಿತ ದೃಷ್ಟಿಯಿಂದ ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ ಬದಲಾವಣೆ ಪ್ರಶ್ನೆ ಇಲ್ಲ ಕಾರ್ಯಕರ್ತರು ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಅವ್ರೀಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಆ ವಿಷಯ ಈಗ ನಮ್ಮ ಮುಂದೆ ಇಲ್ಲ ಅದು ಹೈಕಮಾಂಡ್ ಬಿಟ್ಟ ತೀರ್ಮಾನಗಳು ಯಾರು ಕೂಡ ಅದ್ರ ಬಗ್ಗೆ ಪ್ರಸ್ತಾಪ ಮಾಡುವಂಥದ್ದು ಇದು ಸಂದರ್ಭ ಆಗ್ತಾರೆ ಅಂತ ಹೇಳಿದ್ರು ಅದು ಹೇಳೋರ್ ಗೊತ್ತಿದೆ ನನಗ್ ಗೊತ್ತಿಲ್ಲ ಥ್ಯಾಂಕ್ ಯು